ಏನೋ ಆದದ್ದಾತ, ಅದ್ರ ಬಗ್ಗೆ ಮತ್ತೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಇಲ್ರಿ ಮಾವ್ರ, ನಾನು ಕೈ ಬಿಟ್ಟೆ. ಮತ್ತೆ ಏನ್ ಮಾಡೋದು, ಅದನ್ನೇ ಬೆಳೆಸ್ಕೊಂಡು ಹೋಗೋದು ಏನ, ಒಂದೊಂದ್ಸಲ ಬರ್ತಾವ ಮಾತು ಅಂತೇಳಿ ಸುಮ್ಮನೆ ಆದೆ ಅಷ್ಟೇ.
ಇದು ನಾಷ್ಟಕ್ಕೆ ಪುರಿ ಮಾಡೇನಿ, ಹಾಕೊಂಬರ್ಲೆ ಏನ ಆಮೇಲೆ ತಿಂತೀರ? ಅಲ್ಲ, ಹೊತ್ತಾಗೈತಿ, 9:30 ಆತ, ತಿನ್ಬಿಡ್ರಲ್ಲ.
ಅದು ಅತ್ತಿಯರ ಈಗ ಬ್ಯಾಡ ತಡ್ರಿ. ಅಂದ್ರ ಎದ್ದಿದ್ದ ತಡ ಆಗಿ ಹಂಗಾಗಿ ಏನಾಗ್ಬಿಟ್ಟೈತಿ, ಒಂಥರ ಹೊಟ್ಟೆಸ್ತಿಲ್ಲ. ಚಾ ಕುಡ್ದ ಬಿಸ್ಕಿಟ್ ಬೇರೆ ಕೊಟ್ಬಿಟ್ಲಿಕ್ಕೆ ಒಂದೆರಡು, ಅದನ್ನ ತಿಂದ ಸಾಕಾಗುತ್ತೆ. ಮಾವರಿಗೆ ಕೊಡ್ರಿ, ನಾ ಬೇಕಾರೆ ಇನ್ನೊಂದು ಅರ್ಧ ತಾಸು ಬಿಟ್ಟು ತಿಂತೀನಿ.
ಅಯ್ಯೋ, ನಿಮ್ಮ ಮಾವಂದು ಏನು ಅರ್ಜೆಂಟ್ ಐತಪ್ಪ, ತಿಂಡಿ ಏನೆಲ್ಲ ಹೋಗ್ಬೇಕಾಗೈತಿ, ನೀವು ತಿನ್ರಿ ಬಿಸಿ ಬಿಸಿ ಅದ.
ನೋಡು, ಆ ಮರ್ಯಾದೆನೇ ಇಲ್ಲ. ನೋಡ್ರಿ, ಮತ್ತೆ ನೀವು ಒಮ್ಮೆ ನಾವೊಮ್ಮೆ ಯಾಕ ನಿಮ್ಮನ್ ಬಿಟ್ಟು ನಾನಾರ ಹೆಂಗೆ ತಿನ್ನೋದು? ಆ ಅಪರೂಪಕ್ಕೆ ಹಳ್ಯಾನ್ ಜೋಡಿ ಕುತ್ಕೊಂಡು ಉಣ್ಣೋದಾಗೈತಿ. ಆರಾಮ್ ನೀವು ನನ್ನ ಜೊತೆಗೆ ತಿನ್ನೋಣಂತ. ಅರ್ಧ ತಾಸು ನನಗೂ ಏನು ಹೊಟ್ಟೆಸ್ತಿಲ್ಲ, ಆರಾಮ್ ತಿನ್ನೋಣಂತ.
ಹೊಟ್ಟೆ ಹೆಂಗ ಹಸಿತತೆ ಹೇಳೋದು? ಬೆಳಗ್ಗಿಂದ ಒಂದ್ 4 ಸಲ ಅಂತೂ ಚಾ ಕುಡ್ದಾರ ನೋಡ್ರಿ. ಚಾ ಕುಡ್ದು ಮತ್ತೆ ಎಲ್ಲಿಂದ ಹೊಟ್ಟೆ ಸಿಬೇಕದ? ಚಾ ಮತ್ತೆ ಹೊಟ್ಟೆ ಕಟ್ಟಿಸ್ತದ ಉಪವಾಸ.
ಹೌದ್ರಿ ಮಾವರ. ಅಲ್ಲ ಮಾವರ, ಏನ್ ತಿಳ್ಕೊಬೇಡ್ರಿ ಮತ್ತೆ, ಹಿಂಗ್ 4-5 ಸಲ ಚಾ ಕುಡಿಬೇಡ್ರಿ ಮಾವರ. ಆದಷ್ಟು ಚಾನ ಬಿಟ್ಟೇ ಬಿಡೋದು ಒಳ್ಳೇದು. ನಿಮ್ಗೆ ಅಷ್ಟು ಏನಾರ ಹಿಂಗ್ ಬಿಸಿ ಬಿಸಿ ಕುಡಿಬೇಕು ಅಂತ ಅನಿಸ್ತತಿ ಅಂದ್ರೆ ಇದು ಕುಡೀರಿ, ಏನದು ಬಿಸ್ನಿ ಬಿ ಅದು ಕರೆ ಚಾ ಇಲ್ಲ, ಒಂದ್ ಹೊತ್ತು ಏನಾರ ಒಂದ್ ಸ್ವಲ್ಪ ಕುಡ್ದಂಗ್ ಮಾಡ್ರಿ. ಆದ್ರೆ ಬೆಳಗ್ಗಿನ 4 ಸಲ ಅಂತಂದ್ರ
ಅಯ್ಯೋ, 4 ಸಲ ಈಗ ಆಗೈತಿ, ನಾಷ್ಟ ಆದ್ಮೇಲೆ ಮತ್ತೊಂದ್ ಸಲ ಅಕ್ಕತಿ.
ಮಾವರ, ಆ ನಮ್ನಿ ಚಾ ಕುಡಿಬೇಡ್ರಿ, ಅದು ಚಲೋ ಅಲ್ಲ ಆರೋಗ್ಯಕ್ಕೆ, ಭಾರಿ ಕೆಟ್ಟದ್ರಿ ಮಾವರ. ಈ ಸಕ್ರಿ ಅಂತರೂ ಈ ಬೆಳ್ಳಗ್ ಮಾಡಾಕ ಸ್ವಲ್ಪ ಕೆಮಿಕಲ್ ಹಾಕಲ್ಲ, ಅದಕ್ಕೆ ಭಾರಿ ಕೆಮಿಕಲ್ ಹಾಕ್ತಾರ. ಸಕ್ರಿನ ಆದಷ್ಟು ಬಿಟ್ಟೇ ಬಿಡೋದು ಭಾರಿ ಒಳ್ಳೇದು ಕರೆನ. ನಮ್ಮ ಮನೆಗಂತೂ ನಮ್ಮ ಅವ್ವಾರು ಈಗ ಒಂದು ಬೆಲ್ಲದ ಚಾ ಅಂದ್ರ ಅದು ಅಪ್ಪಾಗ ಒಂದ ಹೊತ್ತ ಕೊಡ್ತಾರ, ಬೈತಾರ ಅವರು ನಮ್ನಿ ಕುಡಿಬಾರ್ದು ಅಂತ ಹೇಳಿ. ಬೆಲ್ಲದ ಚಾ ಮಾಡಕತ್ತೆ ಒಂದ್ 5-6 ವರ್ಷ ಆತ್ ಈಗ ನಮ್ಮನೆಗೆ. ಈಗ ಬೆಲ್ಲದ ಚಾನೆಪ್ಪ, ಸಕ್ರಿ ತಂದ್ರು ಅದೇ ಏಟು, ಈ ಒಗ್ಗರಣೆ ಅನ್ನ ಮಾಡಿದಾಗ ಮ್ಯಾಗ ಉದುರ್ಸಕ, ಅವಲಕ್ಕಿ ಮಾಡಿದಾಗ ಉದುರ್ಸಕ, ಚುಮ್ಮರಿಗೆ ಅಷ್ಟೇ ಉಪಯೋಗ ಮಾಡ್ತಾರ. ಇಲ್ಲ ಸಕ್ರಿ ಚಾ ಕುಡಿಯಲ್ಲ. ಕೇಳ್ರಿ ಈಕಿ ನಿಮ್ಮ ಮಗಳನ್ನ.
ಹ್ಞೂ ಅಂತಾರೆ ಎಲ್ಲರೂ. ಬಿಡ್ಬೇಕಾಗೈತಪ್ಪ, ಬಿಡ್ಬೇಕಾಗೈತಿ. ಅಲ್ಲ, ನೀ ಹೇಳಿದ್ದೇನು ಸುಳ್ಳಲ್ಲ, ಕರೆನ. ಅದು ಸ್ವಲ್ಪ ಕಡಿಮೆ ಮಾಡ್ಬೇಕಾಗೈತಿ ನಾನು.
ಈಗೆಲ್ಲ ಶುಗರು ಹೆಚ್ಚಾಗ್ಬಿಟ್ಟತ್ರಿ ಮಾವರ. ಅದಕ್ಕೆ ನೋಡ್ರಿ ಹುಷಾರ್ನಾಗಿರಿ, ವಯಸ್ಸಾದಂಗೂ ಸ್ವಲ್ಪ ಈ ಸ್ವೀಟ್ ಐಟಮ್ಸ್ ಕಡಿಮೆ ಮಾಡೋದು ಒಳ್ಳೇದು.
ಹ್ಞೂ, ಮತ್ತೆ ಹೆಂಗೆ ನಡೀತೈತಪ್ಪ ಕೆಲಸ?
ಕೆಲಸ ಚಲೋ ನಡೆಯತ್ರಿ ಮಾವರ, ಗಿರಾಕಿ ಅದು ಚಲೋ ಅದಾವು. ಇವತ್ತ ಈಗ ನಿನ್ನೆ 2 ದಿನ ಸೂಟಿ, ಈಗ ಆರಾಮ್ ಸೋಮವಾರ ಹೋಗಿ ಅಂಗಡಿ ತೆಗಿಬೇಕು ನೋಡ್ರಿ. ಅತ್ತಿಯರ, ನಾವ್ ಹಂಗಾರ ಸೋಮವಾರ ನಾಳೆ ಊರ್ಗ್ ಹೋಗ್ಬಿಡ್ತೇವ್ರಿ.
ಅಲ್ಲ, ಬರೋದೇ ಅಪರೂಪಕ್ಕೆ ಬಂದಿರಿ, ಮನೆ ಹಬ್ಬದಾಗೂ ಬಂದಿಲ್ಲ. ಒಂದು ವಾರದ ಇರ್ರಿ, ಅಂಗಡಿನೂ ಹೋಗಿ ತೆಗೀರಿ ಬೇಕಾರೆ ನಾಳೆ ತೆಗೆದು ಮತ್ತೆ ವಾಪಸ್ ಬಂದು ನೀವು ಇಲ್ಲೇ ಇರ್ರಿ.
ಇಲ್ಲ ಅತ್ತಿಯರ, ಮನೆ ಕಡೆ ಹೋಗ್ಬೇಕ. ಬೇಕಾದ್ರೆ ನಾನು ಹೋಗ್ತೀನಿ, ಈಕಿನ್ ಬೇಕಾದ್ರೆ ನಾಳೆ ಒಂದಿನ ಇಟ್ಕೊಂಡು ನಾಡ್ದು ಕಳಸ್ರಿ.
ಅಯ್ಯೋ ದೇವ್ರೆ, ನೀವಿಲ್ಲ ಅಂದ್ರೆ ಅಕ್ಕಿ ಇರ್ತಾಳನ? ಹಂಗಿರಂಗಿಲ್ಲ ಅಕ್ಕಿ ನಿಮ್ಮನ್ ಬಿಟ್ಟೆ. ಬೇಡ ಬೇಡ, ನಡೀತೈತೆ ತಗೋರಂಗಾರ, ಮತ್ತೆ ಪುರ್ಸತ್ ಸಿಕ್ಕಾಗ ಬರ್ರಿ. ಹ್ಞೂ.
ಆಯ್ತು ತಗೋರಿ ಅತ್ತಿಯರ, ಹಂಗೆ ಮಾಡ್ತೀನಿ.
ಅಲ್ಲೇ ಹಂಗ ಮಾತಿಗೆ ನಿಂತ ಅರ್ಧ ತಾಸಾತು, ತಂದ್ಬಿಡು, ತಿಂದ್ಬಿಡ್ತೇವೆ. ಹೊಟ್ಟಿ ನನಗೆ ಈಗ ಸೆಕತ್ತ.
ಆಯ್ತು ತಗೋರಿ ಹಂಗಾರ. ಹಾ ಅತ್ತಿಯರ, ನಮಗೂ ಹಾಕೊಂಬಂದ್ಬಿಡ್ರಿ.
ಹ್ಞೂನಪ್ಪ, ತರ್ತೇನೆ. ಒಟ್ಟು ನಿಮ್ಮ ಅತ್ತಿ ನಿಮ್ಮ ಮಾವ ಇಬ್ರು ನೀವಿಲ್ಲಿ ಬರುವ ಹೊತ್ನ್ಯಾಗ ಏನು ಅಂದಿಲ್ಲಲ್ಲ, ಖುಷಿಯಾಗೇ ಇದ್ರನ? ನಿನ್ನೆ ಕೇಳ್ಬೇಕು ಅಂದೆ, ನಿನ್ನ ಗಂಡು ನಿನ್ನ ಮಗ್ಳ ಬಿಟ್ಟು ಸರಿಂಗೇ ಇಲ್ಲವ ಆತಗ, ಏನು ಮಾಡಲಿ? ಮತ್ತು ಅವನಿದ್ರ ಕೇಳಿ ಅವ್ನ ಕಿವಿಗೆ ಬಿದ್ದು ಯಾಕೆ ಬೇಕು ಈಗೇನೋ ಬಂದಾನ, ಮತ್ತೊಂದು ಏನಾರ ಕೇಳಿಸ್ಕೊಂಡಿದ್ದಾಳೆ, ಆ ನೀವು ನಮ್ಮ ಹೋಗಂದ್ರಿ, ಆ ನಮ್ಮ ಅಪ್ಪಗಂದ್ರಿ, ನಾ ಏನು ಮ್ಯಾಗ ಬರೋದಿಲ್ಲ ಅಂದ್ರೆ ಯಾಕೆ ಬೇಕಿವ? ಅದಕ್ಕೆ ನಾ ಏನು ಮಾತಾಡಕ್ಕೆ ಹೋಗಲಿಲ್ಲ. ಒಟ್ಟು ನೀವಿಬ್ರು ಬರೋ ಹೊತ್ನ್ಯಾಗ ಏನು ಅಂದಿಲ್ಲಲ್ಲ, ಖುಷಿ ಖುಷಿ ಇದ್ರಲ್ಲ? ಏನೂ ಅಂದಿಲ್ಲ, ಖುಷಿ ಖುಷಿಯಾಗೇ ಇದ್ರು.
ಹ್ಞೂ, ಹಂಗಾರೆ ಸರಿ. ಒಟ್ಟು ಮತ್ತೇನಾರ ಜಗಳ ಪಗಳ ಹಚ್ಕೊಡಕ್ಕೆ ಹೋದ್ರನ ಅಂತೇಳಿ ನಾನು ನಮ್ಮನೆ ಇದು ಮಾಡ್ಕೊಂಬಿಟ್ಟಿದ್ದೆ. ಒಟ್ಟು ಏನಿಲ್ಲಲ್ಲ, ಆರಾಮದಿರಲ್ಲ ಬಿಡು, ಹೋಲತ್ತಾಗ. ಮತ್ತು ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡ, ಹೋಲತ್ತಾಗ. ಅದನ್ನ ನಾನು ನಿಂಗೆ ಹೇಳ್ಬೇಕು, ಏನು ಅಬದ್ಧವಾಗಿ ಮಾತಾಡಬೇಡ. ಇವಾಗ ನಿನ್ನೆ ಹೆಂಗಿದ್ದಲ್ಲ ಹಂಗೆ ಇವತ್ತು ಇದ್ಬಿಡು. ಒಂದಕ್ಷರ ಏನು ತಪ್ಪು ಮಾತಾಡಬೇಡ. ಒಟ್ಟ ಒಟ್ಟ ಸಿಟ್ಟು ಬರುವಂಗೆ ಮಾತಾಡಕ್ಕೆ ಹೋಗ್ಬೇಡ. ಯಾವ ಮಾತಾಡಕ್ಕೆ ಹೋಗೋದಿಲ್ಲ, ಹೋಗಿ ನಿನ್ನ ಗಂಡನ ಜೋಡಿ. ಯಾಕೆ ಬೇಕತ್ತಾಗ? ಅದ್ರಾಗೂ ನಿಮ್ಮ ಮನೆ ಅನ್ನೋರು ಗಂಡ ಮನೆ ಕಡೆದ ವಿಚಾರ ನಾ ತೆಗ್ಯಾಕೆ ಹೋಗೋದಿಲ್ಲ. ಯಾಕೆ ಬೇಕು ನನ್ಗತ್ತ? ಏನಾರ ಮಾತಾಡತ್ಲೆ ಅವ್ರಕ್ಕಂತ ಬರ್ತಾನ. ಸೀಮೆಗೆಲ್ಲ ಇವ್ರಿಗೆ ಅಕ್ಕ ತಂಗಿ ಇರೋದು, ತಾಯಿ ಇರೋದು ಅನ್ನಂಗೆ ಯಾಕೆ ಬೇಕು? ಹಂಗಿದ್ರೆ ಇನ್ನೂ ಒಳ್ಳೇದೆ. ಹ್ಞೂ, ಇದು ವ್ಯಾಪಾರ ಎಷ್ಟಾಕತ್ ನಿಮ್ಮದು ಡ್ರೈ ಫ್ರೂಟ್ಸ್ ಅಂಗಡಿದು? ವ್ಯಾಪಾರ ಚಲೋ ಆಕತ್ತವ? ಹ್ಞೂ, ಆಕತಿ ವ್ಯಾಪಾರ. ಹ್ಞೂ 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 ಅಲ್ಲ, ಒಟ್ಟು ವ್ಯಾಪಾರ ಚಲೋ ಆಕತ್ತಲ್ಲ. ಮತ್ತು ಅದನ್ನು ದಿನ ತಂದು ರೊಕ್ಕ ಅವ್ರ ಕೈಗೆ ಕೊಡ್ತಾನ ಅಂದರೆ ಎಷ್ಟು ಖರ್ಚಾತು, ಎಷ್ಟು ಉಳೀತು, ಏನು ಎತ್ತ, ಅದೆಲ್ಲ ವ್ಯವಹಾರ ಲೆಕ್ಕ ಇಟ್ಕೊಂಡಿರಲ್ಲ ಕರೆಕ್ಟಾಗಿ ಏನು? ಮತ್ತು ಎಲ್ಲ ಮ್ಯಾಲಿನ ಮೇಲೆ ಗೊತ್ತಾಕತ್ತಲ್ಲ, ಏನು ಸುಮ್ಮನೆ ತಂದು ಕೊಡಾತೀರಿ? ಅದು ಎಲ್ಲ ಒಂದು ಬುಕ್ನಾಗ ಬರ್ಕೋರಿ. ಯಾವ ತಿಂಗಳು ಎಷ್ಟು ಕೊಟ್ರಿ, ಎಷ್ಟಕ್ಕೆ ಎದಕ್ಕೆ ಖರ್ಚಾತು, ಎಷ್ಟು ಉಳೀತು, ಎಲ್ಲ ಕರೆಕ್ಟಾಗಿ ನೋಡಿ ಒಂದು ಲೆಕ್ಕ ಮಾಡಿ ಇಟ್ಕೋರಿ ಅದನ್ನು. ಏನು ಹಾಂ, ಮತ್ತು ಸುಮ್ಮನೆ ಹುಚ್ಚರಂಗೆ ತಂದು ಕೊಡಬೇಡ. ಅಲ್ಲ, ಮತ್ತೆ ಇದನ್ನ ನಿನ್ನ ಗಂಡನಿದ್ರೆ ನಾನು ಅಂದೆ ಅಂತ ಹೇಳ್ಬೇಡ. ನಾನು ನಿಮ್ಮೊಳ್ಳೇದಕ್ಕೆ ಹೇಳ್ತಾ ಇರೋದು. ಒಂದು ಲೆಕ್ಕ ಮಾಡಿ ಇಟ್ಕೋರಿ ಬುಕ್ನಾಗ. ಹ್ಞೂ, ಎಷ್ಟೆಷ್ಟು ಯಾವ್ಯಾವಾಗ ಎಲ್ಲೆಲ್ಲಿ ಕೊಟ್ಟಿರಿ, ಅದು ಎಷ್ಟೆಷ್ಟು ಖರ್ಚಾಗೈತಿ, ಎಷ್ಟೆಷ್ಟು ಉಳೀತು ಅಂತ ಎಲ್ಲ. ಅಯ್ಯೋ, ಅವೆಲ್ಲ ಮಾಡಿಟ್ಕೊಂತದ್ ಬಿಡವ. ಈಗ ಒಂದು ರೂಮು ಕಟ್ಟಿಸ್ಬೇಕು ಹಿಂದೆ ಅಂತ ಇದ್ರ ಅತ್ತಿಯರು. ಈಗ ಎಷ್ಟೇ ದುಡಿದ್ರು ಆ ರೂಮ್ಗೆ ಹಾಕ್ತಾ ಇದಾರ ರೊಕ್ಕ. ಹಂಗೊಂದು ರೂಮ್ ಕಟ್ಸಕ ಬೇಕು ಒಂದೊಂದು 2 ಲಕ್ಷ ರೂಪಾಯಿ ಬೇಕನ. ಮತ್ತು ಪಾಯ ಹಾಕಿ ರೂಮ್ ಎಲ್ಲ ಕಟ್ಟಿಸ್ಕೊಂಡು ಗಾಡಿ ಕುಂತು ಪೇಂಟ್ ಆಗಿ ಅಲ್ಲೊಂದು ಲೈಟ್ ಆಗಿ 1-1.5 ಲಕ್ಷ ರೂಪಾಯಿ ಬೇಕು. ರೂಮ ಐತಿಲ್ಲ ನಿಮ್ಮದು ರೂಮ್? ಅಯ್ಯೋ, ನನಗಲ್ಲ, ಅಕ್ಕ ಬಂದಿಲ್ಲನ ಅವರು. ಅವರ ಅಕ್ಕ ಬಂದಾರಲ್ಲ ಅವ್ರು, ಮತ್ತೆ ಇನ್ಮ್ಯಾಗ ಇಲ್ಲೇ ಇರ್ತಾರ. ಮತ್ತು ಅವರು ಮತ್ತೆ ಎಲ್ಲಿ ಹೋಗ್ಬೇಕು? ಎಲ್ಲ ಅವ್ರ ಕೆಲಸ ಮುಗೈತಿ, ಇಲ್ಲಿಂದಾನೇ ಹೋಗ್ತಾ ಇದಾರ, ಇಲ್ಲಿಂದಾನೇ ಬರ್ತಾ ಇದಾರ ಇಂಟರ್ನ್ಶಿಪ್ಪಿಗೆ. ಮತ್ತು ಹಂಗಾಗಿ ಮನ್ಯಾಗ ಇರ್ತಾರಲ್ಲ, ಸೊ ಅವರಿಗೋಸ್ಕರ ಕಟ್ಟಿಸ್ಕೊಡ್ತಾ ಇದಾರ ಒಂದು. ಅಲ್ಲ, ನೀವಿಬ್ರು ಗಂಡ ಹೆಂಡತಿ ದುಡಿದು ಆಕಿ ರೂಮ್ ಹಾಕಿಸ್ಕೊಡೋದ? ಹ್ಞೂ, ಇದು ಒಳ್ಳೆ ಚಲೋ ಐತ್ ಬಿಡು. ಹಂಗಾರೆ ಹಿಂಗೆ ಮಾಡ್ರಿ, ಈಗ ಇರೋ ರೂಮು ಭಾಳ ಸಣ್ಣದೈತಿ, ಆ ರೂಮ್ನ ಆಕಿಗೆ ಬಿಟ್ಕೊಡ್ರಿ, ಒಬ್ಬೇಕಿರ್ತಾಳೆ. ಅದಕ್ಕೇನಾಗಬೇಕಾಗೈತಿ? ಆ ಹಿಂದ್ಗಡೆ ಏನು ಕಟ್ಟಿಸ್ತಾ ಇದ್ದಾನೆ ಅಂದ್ರಲ್ಲ, ಅದನ್ನ ಇನ್ನೊಂಚೂರು ಹೆಚ್ಚಿಗೆ ದೊಡ್ಡದು ಕಟ್ಟಿಸ್ರಿ. ಒಂಚೂರು ಟೈಲ್ಸ್ ಗಿಲ್ಸ್ ಹಾಕಿಸಿ ಒಳ್ಳೆ ಒಂದು ಚಲೋ ರಾಜಾರಾಣಿ ಪಲ್ಲಂಗ, ಒಂದು ಚಲೋದ ಕಬೋರ್ಡ್ ಏನದ ಕಬೋರ್ಡ್ಸ್, ಹಂಗೆ ಕಬೋರ್ಡ್ಸ್ ಎಲ್ಲ ಮಾಡಿಸಿ ಒಳ್ಳೆ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊರಿ ಅದನ್ನು. ಬಚ್ಚಲಾಟ್ ಪೈಕಿನೆಲ್ಲ ಬರುವಂಗೆ ಹಂಗೆ ಮಾಡ್ಕೊಂಡು ಆ ರೂಮ್ ಅಂತೂ ನಿಗಿ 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 ಅಂತಿರ್ಬೇಕು ನೋಡೋದು, ಅಷ್ಟು ಚಲೋ ಮಾಡ್ಕೊಂಡು ಅದ್ರಾಗ ನೀವು ಇಬ್ರು ಗಂಡ ಅಂತೀರ್ರಿ. ನಾಳೆ ಮಕ್ಕಳು ಮರಿ ಆದರೂ ಒಂಥರ ದೊಡ್ಡದಿದ್ರೆ ಚಂದ ಅನಿಸ್ತತಿ. ಓ ಹ್ಞೂ, ನೀ ಹೇಳೋದು ಬರಬ್ಬರಿನೇವ. ಹ್ಞೂ, ಹಂಗೆ ಮಾಡ್ತೇನೆ ತಗೋ.
ಆದರೂ ಈಗ ಅದು ಅಕ್ಕಗಂತ ಕಟ್ಟಿಸ್ತಾ ಇದಾರ, ನಾನು ಏಕದಮ್ಮ ನನಗೆ ಬೇಕು ಅಂತಂದ್ರೆ ಏನಂತಾರ ಏನಪ್ಪ. ಅದ್ರಾಗ ಏನೈತಿ, ನೀನು ಸೂಕ್ಷ್ಮಾಗಿ ಹೇಳು. ಒಬ್ಬರೇ ಇರ್ತಾರ ನಡಿತೈತಿ, ಎಲ್ಲಿ ಮಕ್ಕೊಂಡ್ರೆ ಎಲ್ಲಿದ್ರೇನೋ. ನನಗೆ ಒಂಚೂರು ಆರಾಮಾಗಿ ಸ್ಪೆಷಲ್ ಈ ಥರ ಸಪ್ರೇಟಾಗಿ ರೂಮ್ನಾಗ ಇರ್ಬೇಕಂತ ಆಸೆ ಆಗೈತಿ. ನಾನು ಇಲ್ಲಿರ್ತೇನೆ, ನೀವು ಅಲ್ಲಿ ಇದ್ಕೊರ್ರಿ ಅಂತೇಳಿ ಒಂಚೂರು ಬಾಯ್ ಬಿಟ್ಟು ಹೇಳು. ಅಯ್ಯೋ ದೇವ್ರೆ, ನೀ ಹೇಳಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಾಕತಿ? ನೀ ಹೇಳಿ, ನೀನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ ಅಷ್ಟೇ. ಹ್ಞೂ ಸರಿ. ಸರೋಜಕ್ಕ, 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 ಏನ್ ಮಾಡಕತ್ತಿ ಅಕ್ಕ? ಬಂದೆ ಬಂದೆ, ಸಾರ್ ಮಾಡತ್ತಿದ್ದೆ, ಹಂಗಾಗಿ ತಡಿ ಒಂದಿಟ್ಟು ಕೈ ತೊಳ್ಕೊಂಬರ್ತೀನಿ. ಅದೊಂದು ಬಿಸಿ ಎಲ್ಲ ಧಾವಡ ಮುಟ್ಟಕ ಮಸಿ ಬಂದು ಎತ್ತಾಗಿರ್ತಾವ ಏನ. ಏನು ಗೌರಿ? ಹಾ, ಅಯ್ಯೋ ಏನಿಲ್ಲಕ್ಕ, ಅದ ನಮ್ಮ ಮಿಷನ್ ಸ್ವಲ್ಪ ಕೆಟ್ಬಿಟ್ಟತ್ತಲ್ಲ, ಅದಕ್ಕೆ ವಾಷಿಂಗ್ ಮಿಷನ್ ಸ್ವಲ್ಪ ಅರ್ಬಿ ಹಾಕೊಂಡು ಹೋಗೋಣ ಅಂತ ಅರ್ಬಿ ತಂದೆ. ಇಷ್ಟಕೊಂಡ? ಹಾ, ಅದು ಏಸು ವರ್ಷದಿಂದ ಕೂಡ್ಸಿಟ್ಟಿದ್ದೆ? ಅಯ್ಯೋ ದೇವ್ರೆ, ವರ್ಷದಿಂದ ಕೂಡ್ಸಿಡೋಕೆ ನಮ್ಮ ಹತ್ರ ಅಷ್ಟದವನಕ್ಕ? ಅಯ್ಯೋ, ವರ್ಷದಿಂದ ಕೂಡ್ಸಿಟ್ಟಿದ್ವಲ್ಲ. ಒಂದು 4 ದಿನದ್ದು ಮಿಷನ್ ಕೆಟ್ಟ ಒಂದು 3-4 ದಿನ ಆತಲ್ಲ. ಅವು ಅವು ಮತ್ತೆ ಇದು ಒಂದೆರಡು ಹಾಸಿಗೆ ಹೋಗ್ಯಾವಿದ್ವ, ಅವು ಅಷ್ಟು ಸೇರಿ ತಗೊಂಬಂದೆ. ಇಲ್ಲೇ ಹಾಕ್ತೇನೆ ಅಕ್ಕ. ಸೊಪ್ಪಿನ ಪುಡಿ ತಂದೆನಕ್ಕ. ಆ ಅದು ನಮ್ಮ ಅರ್ಬಿ ಹಾಕಕ್ಕಂತ ಇಟ್ಟಿದ್ದೆ. ಅಯ್ಯೋ, ಇವು ಏನು ಅರ್ಜೆಂಟೇ ಇಲ್ಲ ನನಗೆ. ಆರಾಮ್ ನಿಮ್ಮ ಅರ್ಬಿ ಹಾಕಿ, ಆರಾಮ ಅವ್ನ್ ತೆಗೆದು ಒಣ ಹಾಕಿ ಆಮ್ಯಾಗ ಇವನ್ ಹಾಕನಂತ. ಒಟ್ಟು ಇಲ್ಲೇ ಹಾಕ್ಬೇಕಕ್ಕ, ಏನು ಮಾಡ್ಲಿ ಹೇಳು, ನಾನು ಮಿಷನ್ ಕಟ್ಬಿಟ್ಟತ್ತಲ್ಲ. ಇವ್ರು ಅಂದ್ರೆ ನಮ್ಮ ಮನೆಯರೇ ಇವ್ರೆ, ನಿಮ್ಮ ಐದ್ನ ಗೊತ್ತಲ್ಲ ಬಿಡ, ಅವನೇ ಕಾಲ್ ತಗೊಂಡೋಕಿ ಅಂದ್ರೆ. ಅಯ್ಯ, ನಮ್ಮ ವಾಷಿಂಗ್ ಮಿಷನ್ನಾಗ ಅವರು ಹಾಕೊಂಡಿಲ್ಲನ. ಅಕ್ಕ ತಂಗಿ ಅಂದ್ಮೇಲೆ ಒಬ್ರಿಗೊಬ್ರು ಆಸರ ಆಗ್ಬೇಕು, ಒಬ್ರಿಗೊಬ್ರು ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು. ಅವ್ರು ಏನು ಹಂಗೆ ತಿಳ್ಕೊಳಂಗಿಲ್ಲ, ನೀವು ಇಲ್ಲ ಬಾರದೆಲ್ಲ ಯೋಚನೆ ಮಾಡಬೇಡ್ರಿ, ಸುಮ್ಮನಿರ್ರಿ ಅಂದೆ. ಹಂಗಾಗಿ ಅವರು ಆಯ್ತು ಬಿಡೋ ಮರಯ ಅಂತ ಸುಮ್ಮನಾದ್ರ. ಹೌದಿಲ್ಲಕ್ಕ? ಹೌದು, ಅಕ್ಕ ತಂಗಿ ಅಂದ್ಮೇಲೆ ಮತ್ತೆ ಕಷ್ಟ ಸುಖ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಅಕ್ಕ, ಅಂದಂಗೆ ನಮ್ಮನೆ ಫ್ರಿಜ್ ಇಲ್ಲ, ನಿಂಗೆ ಗೊತ್ತೈತಿ. ಒಂಚೂರು ನಿನ್ನಿದು ಮೊಸರು ಹಾಲು ಭಾಳ ಉಳಿದ್ಬಿಟ್ಟಿತ್ತು, ಅದು ಹೊರಗೆ ಹೋಗಿದ್ವಲ್ಲ, ಹಂಗಾಗಿ ಹೊರಗೆ ಉಂಡು ಬಂದ್ಬಿಟ್ವಿ. ಇವು ಹಂಗೆ ಉಳಿದ್ಬಿಟ್ಟವು. ಅದಕ್ಕೆ ಒಂಚೂರು ಅವನ್ನ ತಂದು ನಿಮ್ಮ ಫ್ರಿಜ್ನಾಗ ಇಡ್ತೇನಕ್ಕ. ಏನು ಇಟ್ಟು ಆರಾಮ್ ರಾತ್ರಿ ತೊಗೊಂಡೋಗ್ತೀನಿ, ಮತ್ತು ಹೊರಗಿಟ್ರೆ ಹುಳಿ ಆಕತ್ ನೋಡ್ರಿ. ಹ್ಞೂ ಆಯ್ತು ಆಯ್ತು, ಹಂಗೆ ಮಾಡಂಗ ನಡೀತೈತಿ. ಇಲ್ಲೇ ಇಟ್ಟೆನಕ್ಕ. ಹಾಂ ಆಯ್ತು, ನಮ್ಮ ಹಾಕಿ ತೆಗೆದು ಇವ್ನ ಹಾಕ್ತೇನಂತ ಬಂದು ತೊಗೊಂಡು ಹೋಗುವಂತೆ. ಹ್ಞೂ ಅಕ್ಕ. ಮತ್ತಕ್ಕ ಸಾರೇನು ಮಾಡಿದ್ರಿ ಉಣ್ಣಕ್ಕ? ಸಾರು ನಮ್ಮ ಮನೆಗೆ ಇವತ್ತು ಹುಳಿಕಾಳು ಸಾರು, ಅಲ್ಲ ಹುಳಿಕಾಳಲ್ಲ ಅವ್ರಿಕಾಳು ಸಾರು, ಬಿಸಿ ಅನ್ನ, ಇವು ಮುದ್ದಿ ಮಾಡೋಣ ಅಂತ ಅನ್ಕೊಂಡೇನಿ. ರೊಟ್ಟಿ ಚಪಾತಿ ಮಾಡಕ್ ಬ್ಯಾಸರ ಆಗೈತಿ. ಅವ್ರಿಕಾಳು ಸಾರು ಆದ್ರೆ ಈಗ ಮತ್ತೆ ರೊಟ್ಟಿಯಾರ ಚಪಾತಿಯಾರ ಮಾಡಿದ್ರೆ ಪಲ್ಯ ಮಾಡ್ಬೇಕು ನೋಡು. ಹಂಗಾಗಿ ಇದು ಮುದ್ದಿ ಮಾಡೋಣ ಅಂತ. ಹಾಂ ಚಲೋ ಅಕ್ಕ, ಅದನ್ನ ಮಾಡ್ರಿ. ಹಾಂ ಸರಿ ಅಕ್ಕ, ಬರ್ತೇನೆ. ಆಮೇಲೆ ಒಂದು ಹೊಟ್ಟೆ ಸಾರು ಕೊಡಕ್ಕ. ಏನು ನಂಗೆ ಅವ್ರಿಕಾಳು ಸಾರು ಅಂದ್ರೆ ಅಷ್ಟು ಇಷ್ಟ, ಅದ್ರಾಗೂ ನೀವು ಎಷ್ಟು ರುಚಿ ಮಾಡ್ತೀರಿ. ಹೆಚ್ಚಿಗೆ ಇತ್ತಂದ್ರೆ ಒಂದು ಹೊಟ್ಟೆ ಕೊಡ್ರಿ, ಘಮ್ ಅಂತ ಐತಿ. ಹ್ಞೂ ಹೆಣ ಎತ್ಲಿ ಅಲ್ಲ, ಯೋ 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 ಯೋ, ಇಷ್ಟರಿಬಿ. ಹಾಂ, ಇವನ್ನೆಲ್ಲ ವಾಷಿಂಗ್ ಮಿಷನಿಗೆ ಹಾಕಿದ್ರೆ ನಮ್ಮ ವಾಷಿಂಗ್ ಮಿಷನ್ ಕೆಡಂಗಿಲ್ಲ. ಏನಂತ ತಿಳ್ಕೊಂಬಿಟ್ಟಳಿಕೆ ಅಂತ. ಥು, ಹಾಳಾತತ್ತಾಗ ನಾನು ಅವತ್ತು ತೊಗೊಂಡು ಹೋಗ್ಲೇಬಾರ್ದಾಗಿತ್ತು ಇವ್ರು ವಾಷಿಂಗ್ ಮಿಷನಿಗೆ ಹಾಕಕ್ಕ. ಅಯ್ಯೋ, ಈಗ ಅವ್ರದ್ದು ಕೆಟ್ಟತಿ, ನಮ್ದು ಕೆಟ್ರಿ ಮಾಡ್ಲಿ. ಅವ ಇದೇನಿದ? ಇಷ್ಟಕೊಂಡ ಅರ್ಬಿನೆಲ್ಲ ಇಲ್ಲಿ ಇಟ್ಕೊಂಡು ಕುಂತಿಯಲ್ಲ? ಅಯ್ಯೋ ನಂದಲ್ಲ, ಆಕಿದು ಆಕಿದು ಈಕಿದು ಗೌರಿದು. ಅವ್ರ ಮನೆ ಅರ್ಬಿ ಎಲ್ಲ ತಂದು ನಮ್ಮ ಮನೆಗೆ ಇಟ್ಟಾಳ ನೋಡ್ಲೆ. ಏನ್ಗೆ ಎಷ್ಟು ಇರ್ಬೇಕು ಈಕಿಗೆ ಹಾಕಕ್ಕೆ ವಾಷಿಂಗ್ ಮಿಷನ್ಗೆ? ನಾ ಏನೋ ವಾಷಿಂಗ್ ಮಿಷನಿಗೆ ಹಾಕ್ಬೇಕಂತವನ್ನ. ಮತ್ತೆ ನೀನು ಅವ್ರ ಮನೆಗೆ ತೊಗೊಂಡೋಗಿದ್ದಿ ಅರ್ಬಿ ಹಾಕಕ್ಕೆ ವಾಷಿಂಗ್ ಮಿಷನ್ಗೆ, ಮತ್ತೆ ಆಕಿನ ಅವ್ರು ನಿಮ್ಮ ಮನೆಗೆ ತರೋದ್ರಾಗ ಏನು ತಪ್ಪೈತಿ? ಒಂದೇದ್ದು ನೀ ಯಾವತ್ತು ತೊಗೊಂಡು ಹೋಗ್ಬಾರ್ದಾಗಿತ್ತು, ಇವತ್ತು ಅವರು ತರ್ತಿದ್ದಿಲ್ಲ. ನಾನೊಂದು ಎರಡನ ಮೂರು ಸಲ ಅಷ್ಟೇ ಹಾಕ್ಕೊಂಡಿನಿ. ಹಂಗೆ ಹೊಳ್ಳ ಬಳ್ಳ ಮಾಡಲಿ, ನಾನು ಹಾಕಕ್ಕೆ ಕೊಡಕ್ಕೆ ಹೋಗಲ್ಲ ಅಷ್ಟೇ. ನಾನು ಒಂದು ಎರಡು ಸಲ ಹಾಕ್ಕೊಡ್ತೀನಿ ಅಷ್ಟೇ. ಆಮೇಲೆ ಬಾಯ್ ಬಿಟ್ಟು ಹೇಳ್ತೇನೆ, ನಮ್ಮದು ಕೆಟ್ಟ ಗಿಟ್ಟಿತ್ತವ, ನಿಂದು ನೀ ರಿಪೇರಿ ಮಾಡಿಸ್ಕೋ ಅಂತೇಳಿ ಹೇಳ್ತೇನೆ ಅಷ್ಟೇ. ಓಹೋ, ಬರ್ಬೇಕು ಬರ್ಬೇಕು ಮೇಡಮ್ ಅವ್ರ. ಮೇಡಮ್ ಅವ್ರ ಸವಾಸಿ ಸವಾರಿ ಈಗ ಬಂತಾನೆ. ಅಬ್ಬಬ್ಬಬ್ಬಾ. ಅಲ್ಲ ಮೇಡಮ್ ಅವ್ರ, ಏನು ಬಾರಿ ಕಡ್ದು ಕಟ್ಟಿ ಹಾಕಕ್ಕ ತವ್ರ ಮನೆಗೆ ಹೋಗಿದ್ರೇನ? ಅಲ್ಲ ಗಂಡನ ಮನೆ ಅನ್ಕೊಂಡಿ, ಇದನ್ನೇನು ಲಾರ್ಜ್ ಅನ್ಕೊಂಡಿ, ಆರಾಮ್ ಹೋಗಿ ಬರಕ ಇಂದ ಛತ್ರ ಅನ್ಕೊಂಡಿ? ಅಲ್ಲ ನನ್ಗೊಂದು ಮಾತ್ರ ಹೇಳಿ, ನಿಂಗೆ ಹೊಕ್ಕನಿ ಬಿಡ್ತೀನಿ ಅಂತೇಳಿ ಒಂದು ಮಾತರ, ಅಲ್ಲಿ ಹೊಕ್ಕೇನಿ ಇರ್ತೇನೆ ಅಂತ ಏನಾರ ಹೇಳಿದಿ? ಅಲ್ಲ ಅತ್ತೆ ಅಂದ್ರೆ ಏನ್ ತೀರಾ ಅಷ್ಟು ಕಿಮ್ಮತ್ತಿಲ್ಲ ಅಂತ ತಿಳ್ಕೊಂಬಿಟ್ಟೇನ್ ನೀನು? ಮಾಡಿದ್ದಕ್ಕೆಲ್ಲ ಸುಮ್ಮನಿರ್ತೇನೆ ಬಾ ಅಂತೇಳಿ ಹೋಗಿ ತವ್ರ ಮನೆಗೆ ಆರಾಮ್ ಮಸ್ತಿ ಉಳಿದು ಆರಾಮ್ ಬರುದು, ಅತ್ತಿಗೆ ಹೇಳ್ಬೇಕು ಮಾಡ್ಬೇಕು, ನಾ ಇವತ್ತು ಮನೆಗೆ ಬರಕ್ಕಾಗಲ್ಲ ಬಿಡಲ್ಲ ಅಂತೇಳಿ ಏನಾರ ಐತಿ? ಏನಿಲ್ಲಲ್ಲ ನಿನ್ ತಲೆಯಾಗ ಒಟ್ಟ. ಅತ್ತಿಯರ, ನಾನು ಹೋಗಿದ್ದು ನನ್ನ ತವ್ರ ಮನೆಗೆ, ಎಲ್ಲೋ ಫ್ರೆಂಡ್ ಜೊತೆ ತಿರ್ಗಾಡಕ್ಕಲ್ಲ. ನನಗೆ ಆರಾಮ್ ಅನ್ಸಾತಿದ್ದಿಲ್ಲ, ಮನೆಗೆ ಬರಾಕ ನನಗೆ ಸೊಗಸಿದ್ದಿದ್ದಿಲ್ಲ, ಅದಕ್ಕೆ ಒಂದೆರಡು ದಿನ ಅಲ್ಲಿದ್ದು ಬಂದೆ ಅಷ್ಟೇ. ಅದಕ್ಕೆ ಯಾಕೆ ಹಂಗೆ ಹೋದ್ರಾತಿರಿ? ನಾ ಇವ್ರಿಗೆ ಹೇಳಿದ್ದೆ, ಅವ್ನು ಹೇಳಿ ನಮಗೆ ಹೇಳ್ಬೇಕನ್ನೋದಿಲ್ಲಲ್ಲ ನಿನಗೆ? ಅಯ್ಯೋ ದೇವ್ರಿ, ನಾವು ನಮ್ಮ ಅತ್ತಿ ಏನಾರ ಒಂದು ಮಾತು ಹೇಳಿದ್ರೆ ಅಷ್ಟು ಕೇಳ್ತಿದ್ವಿ, ನೀವೇನೇವ ಹೇಳಂಗಿಲ್ಲ ಕೇಳಂಗಿಲ್ಲ ಏನಿಲ್ಲ. ಅಲ್ಲಿ ಎರಡು ದಿನ ಅಲ್ಲಿ ಇದ್ದು ಬರುವಂಥದ್ದು ಏನಿತ್ತಂತ ನಿನ್ನ ಕೆಲಸ? ತೀರಾ ಅಂಥದ್ದೇನವ ಬೇಸರ ಆಗಿತ್ತು ನಿನಗೆ? ಏ ಉಯ್ಯ ಮೈಯಾಗೇನು ಹುಷಾರಿದ್ದಿದ್ದಿಲ್ಲ? ಅಲ್ಲ ಎಲ್ಲಾ ಕೆಲಸ ಇಲ್ಲೇ ಮನ್ಯಾಗ ಮಾಡಾಕಿ ನಾನು, ನೀನೇನ್ ಮಾಡ್ತಿ? ಏನು ಇಲ್ಲ, ಅದ ಒಂದ ನಿನ್ನ ಆಫೀಸ್ಗೆ ಹೋಗಿ ಬರೋದೊಂದೇ. ನಿನ್ ಕೆಲ್ಸಕ್ಕೆ ನೀವು ಹೋಗಿ ಬರ್ತಿ, ಅದಕ್ಕೆ ನೀ ಹೌದ ನಂಗೆ ಪಗಾರ ತಗೊಂತಿ ಬಿಡು, ನಮ್ಗೇನು ಕೊಡಕ್ಕೆಲ್ಲ ಖುಷಿಕ್ಕೆಲ್ಲ. ಅಲ್ಲ ನಾ ಏನು ಹೇಳಾಕತ್ತೀನಿ, ಒಟ್ಟ ಅತ್ತೆ ಅನ್ನೋದೊಟ್ಟು ಮರ್ಯಾದೆ ಇಟ್ಕೋ. ಅಲ್ಲ ಅತ್ತಿಯರ ಕೊಡಕ್ಕೆಲ್ಲ ಖುಷಿಗೆಲ್ಲ ಅಂತೀರಲ್ಲ ನೀವು, ಹೌದ ನಂಗೆ 10-12 ಲಕ್ಷ ರೂಪಾಯಿ ಸಾಲ ಹರಿದ್ನಲ್ಲ, ಅದೇ ಯಾರ್ದಂಗಾರ ನಾ ಸಾಲ ಹರಿದಿದ್ದು? ಮಾವಾರ್ ಮಾಡಿದ ಸಾಲ ನಿಮ್ಮ ಮಗ ಮಾಡಿದ ಸಾಲನಲ್ಲ ನಾ ಹರಿದಿದ್ದು? ನಾ ಹರಿಲಿಲ್ಲ ಅಂದ್ರೆ ಗೊತ್ತಾಕಿತ್ತು ಸಾಲಗಾರ ಮನೆಗೆ ಬರೋದು ಹೋಗೋದು, ಅದು ಯಾವ್ದು ಟೆನ್ಷನ್ ಇಲ್ದಂಗ ಆತಲ್ಲ, ಅದಕ್ಕೆ ಮಾತಾಡ್ಬೇಕಾಗಿದ್ದೆ ಬಿಡು, ಮಾತಾಡ್ತೀರಿ ಮತ್ತೆ ಅದ್ರಾಗ ಏನೈತಿ? ಅತ್ತಿಯರ ಸುಮ್ಮನೆ ಬಾಯಿ ಐತಿ ಅಂತ ಎತ್ತಬೇಕಂತ ಮಾತಾಡಕ್ ಹೋಗ್ಬೇಡ್ರಿ. ನನ್ನ ಮಗ ನಾವಿಬ್ರು ಜಗಳ ಮಾಡಕತ್ರ ಅವ್ನ ತಲೆ ಕೆಡಿಸ್ಕೊತಾನ, ಬೇಡ ಮನ್ಯಾಗ ನೆಮ್ಮದಿ ಹಾಳಾಕತ್ತೆ ಅಂತ ಸುಮ್ಮನೆ ಇರ್ತಾನೆ. ಹಂಗಂತೇಳಿ ಮಾಡಿದ್ದೆಲ್ಲ ಸಹಿಸ್ಕೊಂತೇನೆ ಅಂತ ತಿಳ್ಕೊಬೇಡ ಏನ. ಸ್ವಲ್ಪ ಹಿಡ್ತಾಗ ಇಟ್ಕೊಳ್ಳೋದು ಕಲಿ ಏನ, ಬಾಯಿಗೆ ಬಂದಂಗ ಮಾತಾಡೋದು ಬಿಡು ಇದು ನೋಟು. ಸೋಗ್ಲಾಡಿ ಸುಬ್ಬಿ ಏನಾರ ಅಂತಿದ್ದಂಗ ಓಡಿಬಿಡ್ತಾಳ ಹಂಗ ಒಳಗೆ ಹಾಳದಕ್ಕೆ. ಅವ ನಿನ್ ಕಾಲ್ ಬೀಳ್ತೇನೆ, ನನಗೆ ಏನೋ ಒಂದ್ ಎರಡು ದಿನ ಇರ್ಬಾ ಅಂತ ಕರೆದಿದ್ದಕ್ಕೆ ಬಂದೇನಿ. ಏನು ನೀನು ಹಿಂಗ ಒದರಾಡಿ ಸೊಸಿ ಕೂಡ ಜಗಳ ಮಾಡ್ತೇನೆ ಅನ್ನೋದಾದ್ರೆ ನಾನು ಈಗ ಹೋಗ್ಬಿಡ್ತೇನೆ. ನಾ ಬಂದಾಗ ನನ್ನಿದ್ರೆ ನೀವು ಅತ್ತಿ ಸೊಸಿ ಜಗಳ ಮಾಡಬೇಡ್ರಿ ಏನು. ಹಂಗಲ್ಲ ಅತ್ತಿ ಸೊಸಿ ಜಗಳ ಮಾಡಬೇಡ ಅಂತ ನೀ ಅಂತಿ ಅಲ್ಲ, ಆಕಿ ನೋಡಕಿ ಸ್ವಲ್ಪ ಆಕಿಗೆ ಮನೆಗೆ ನೀ ಬಂದಿ ಹೌದಾ, ಒಂದೀಟರ ಆರಾಮದಿರ, ಯಾವಾಗ ಬಂದಿ, ಹೊಟ್ಟೆಲದಿ ಅಂತ ಚಲೋ ಆತ, ಹುಷಾರಿ, ದವಾಖಾನಿಗೆ ಹೋಗಿದ್ದೆ ಅಥವಾ ಏನಾರ ಹೊಟ್ಟೆಲಿದ್ದ ಹೆಣ್ಮಗಳನ್ನ ಏನಂತ ಮಾತಾಡ್ತಾರ? ಒಂದು ಮಾತರ ಮಾತಾಡಿಲ್ಲ ನಿನ್ ಜೋಡಿ. ಅಲ್ಲ ಮತ್ತೆ ನಂಗೆ ಸಿಟ್ಟು ಬರ್ತತೆ ಬರೋದಿಲ್ಲ ನೀನೇ ಹೇಳಂಗಾರ ನೋಡೋಣ. ಅಲ್ಲ ಅಲ್ಲೇ ನಿಂತಿ ಒಂದು ಈಟರ್ ನಿನಗೆ ಆರಾಮದಿ ಅಂತ ಕೇಳಿದ್ಲ ಆಕಿ, ಅಂಗಡಿ ಓಪನಿಂಗಿಗಾರ ಬಂದ್ಲ ಆಕಿ, ಎಷ್ಟು ಹೊಟ್ಟೆ ಸಂಕಟ ಇಟ್ಕೊಂಡಿದ್ದಾಳೆ ಈಕಿ. ಎಲ್ಲರಿಗೂ ನಂದೇ ತಪ್ಪನಿಸ್ತತಿ, ನನ್ನ ಜಗದಾಗ ನಿಂತು ಒಟ್ಟು ವಿಚಾರ ಮಾಡ್ರಿ. ಈಕಿ ಮಾಡಿದ್ ಸರಿನಾ? ಅಂಗಡಿ ಓಪನಿಂಗಿಗೆ ಬಂದ್ಲಾ? ಇಲ್ಲ.
ನೀ ಹೊಟ್ಟಿಲದಿ ಅಂತ ಹೇಳಿದಾಗ ಒಂದು ಒಳ್ಳೇದು ಮಾತಾಡಿದ್ಲ? ಇಲ್ಲ. ಹೋಗ್ಲಿ, ನೀ ಬಂದು ನಿಂತಿ ಬಸರಣ್ಣ ಮಗಳು, ಮನಿ ಮಗಳು ನೀನು, ನಿನಗರ ಆರಾಮದಿ, ಈಗ ಬಂದೇನು, ಯಾವಾಗ ಬಂದಿ, ನಾನು ಹಿಂಗೆ ಹೋಗಿದ್ದೆ ನಮ್ಮ ವಾರ ಮನೆಗೆ ಅಂತ ಹೇಳುದು ಕೇಳುದು ಏನೂ ಇಲ್ಲ. ಅದೆಂತ ತೀರ್ ದೇವ್ರ ಕಲ್ಲಾಕಿದ್ದಾನೆ ಈಕಿ ಮನಸ್ನ ತಗ. ಆ ಇವ ನನಗಂತೂ ಕರೆನ ಎಂತಾದ್ ಬಂದು ಜೋಡಾತ ನಂಗೆ ಆಗ್ಬಿಟ್ಟತವ ಆತಾಗ. ಕರೆನ ಹಾಕಿದಾಳಲ್ಲ ಸಿಕ್ಕಿ ಗಿರ್ಜಿ ಮಗಳು, ಅಯ್ಯೋ ಡಾಕ್ಟ್ರ್ ಅಂತೆ ಯವ್ವ, ಕಂಡಪಟ್ಟಿ 2 ಲಕ್ಷ ರೂಪಾಯಿ ಮಟ ಪಗಾರ ತೊಗೊಂತಾಳಂತ. ಅದು ಅಲ್ಲದೆ ಅಷ್ಟು ನನ್ನ ಮಗನಿಂದ ಅನ್ಯಾಯ ಆಗೈತೆ ಆಕಿಗೆ. ಸುಳ್ಳು ಕೇಳಿ ಈ ಭಾಡ್ಯನಿಂದನ ಅನ್ಯಾಯ ಆಗಿದ್ದಕ್ಕಿಗೆ. ಇವನ ಲವ್ ಮಾಡಿ ಆಕಿನ ಪ್ರೀತಿ ಮಾಡಿ ಏನ ಆಕಿನ ಹಾಳು ಮಾಡಿ ಆಕಿನ ಇದು ಏನದ ಪಾಪ ಡ್ರಗ್ಸ್ ತೊಗೊಳಂಗೆಲ್ಲ ಮಾಡಿ ಒಟ್ಟು ಎಲ್ಲ ಹದಗೆಡಿಸಿದ್ದ ಈ ಭಾಡೆ. ಇವನಿಂದನ ಜೀವನ ಹಾಳಾದ್ರೂ ಮೊನ್ನೆ ಭೇಟಿ ಆದ್ರೆ ಅಷ್ಟು ಚಂದ ಮಾತಾಡಿದ್ಲು ಗೊತ್ತ ನನ್ನ ಜೋಡಿ ಆಕಿ. ಕರೆನ ಅಷ್ಟು ಚಂದ ಮಾತಾಡಿದ್ಲು ಆಕಿ ನನ್ನ ಜೋಡಿ. ಅಯ್ಯೋ ಆಗೋಗಿದ್ದನ್ನೆಲ್ಲ ಯಾಕೆ ಮಾತಾಡ್ತಿ ಬಿಡವ ಹೋಲತ್ತಾಗ. ಮತ್ತೆ ಕೇಳಿ ಇಳಿಸ್ಕೊಂಡರು. ಕೇಳಿಸ್ಕೊಳಕ್ ಏನೈತೆ, ಈಗ ಹೋದ್ಲಲ್ಲ ಒಂದು ತಾಸು ಜಳಕಕ್ಕೆ, ಇಡೀ ಒಂದು ತಾಸು ಹೊಕ್ಕಾಳ ಈಗ ಜಳಕಕ್ಕೆ. ಏನು ಆಕೇನು ಹಗರ ದೌಡು ಒಳಗೆ ಹೊರಗೆ ಬರ್ತಾಳಂತ ಮಾಡಿ ಏನು? ಮೊನ್ನೆ ಅಲ್ಲೇ ವಾಷಿಂಗ್ ಮಿಷಿನ್ ತರೋಣ ಅಂತ ಹೋದ್ರ ಪಟ್ಟ ನಂಗೆ ಬೆಟ್ಟ ಆದ್ಲು ದಾರ್ಯಾಗ. ಆರಾಮದಿಯೇನ ಅಂತ ಕೇಳಿದೆ, ಹ್ಞೂ ಆರಾಮದೇನಿ ಅಂದ್ಲು. ಗೊತ್ತನ ಆರಾಮದೇನಿ ಅಂತಂದ್ಲು. ಆಮೇಲೆ ಏನದು ಇದು ಡಾಕ್ಟರ್ ನೌಕರಿ ಸಿಕ್ಕತಿ, ತಿಂಗಳ ಈಗ ಒಂದು 20-30 ಸಾವಿರ ರೂಪಾಯಿ ಈಗ ಸದ್ಯಕ್ಕೈತಿ, ಆಮೇಲೆ 6 ತಿಂಗಳಾಗತ್ಲೆ ಮತ್ತೆ ಜಾಸ್ತಿ ಆಕತಿ. ಆಮೇಲೆ ಅದು ಎಂತ ಆತು ಪಾಪ, ಒಂದು ಈಟ್ರ ಕೌಕೋ ಮಾಡಲಿಲ್ಲ ಏನಿಲ್ಲ. ಹ್ಞೂ ರೀ ಆರಾಮದೇನ್ರಿ ಅಂತ ಹೇಳಿ ಮಾತಾಡ್ಸಿ ಹೋದ್ಲು ಪಾಪ. ಒಂದು ಮಾತು ಏನೂ ಅನ್ಲಿಲ್ಲ ಗೊತ್ತನ. ಆಕೆ ಯಾಕೆ ನನ್ನ ಸೊಸೆ ಆಗ್ಬಾರ್ದ ಅಂತ ಭಾಳ ಬೇಜಾರಾಗ್ಬಿಡ್ತು. ಅಯ್ಯೋ ಅವ ಬಿ ಅಯ್ಯ ಸುಮ್ಮನಿರು ನೀನು. ತಗ ಈ ಭಾಡೆ ಲವ್ ಮಾಡೋದು ಮಾಡಿದ ಬೆಂಗಳೂರಾಗ ಈಕಿ ಕೂಟ ಎಲ್ಲ ಕುಚು ಕುಚು ಮುಗಿಸಿ ಎಲ್ಲ ಮಾಡಿ, ಈಕಿ ಕೂಟ ಎಲ್ಲ ಚಂದಾಗಿ ಅಡ್ಡಾಡಿ ಮಾಡಿ ಈಕಿನ್ನೂ ಪಾಪ ಇದು ಓದುನು ಕೆಡಿಸಿ ಎಲ್ಲ ಮಾಡಿ ಬಂದು ಇಲ್ಲಿ ಕುಂತು ಬಿಟ್ಟ ಆರಾಮಾಗಿ. ಕುಂತು ಈಗ ನನ್ಗೆ ಗೊತ್ತೇ ಇಲ್ಲ ಅಂದ. ಅದು ಕಡೆಗೆಲ್ಲ ಸುದ್ದಿ ಹೊರಗೆ ಬಿತ್ತು ಬಿಡು, ಹೊರಗೆ ಬಿತ್ತು ಎಲ್ಲ ಗೊತ್ತಾತು. ಗೊತ್ತಾಗಿ ಕಡೆಗೆ ಮದುವೆ ಮಾಡ್ಕೊಳಕ್ ಮನೆಗೆ ಬಂದ್ರು. ಅವಾಗಾರ ಮದುವೆ ಆಗಿಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅತ್ತಿಗೆಮ್ಮ ಅತ್ತಿಗೆ ಹಾಗೆ ಬರ್ತಿದ್ಲು. ಆವಾಗ ನಾನು ಸ್ವಲ್ಪ ಸೊಕ್ಕ ತೋರಿಸ್ಬಿಟ್ಟೆ. ಸುಮ್ಮನೆ ಉಪ್ಪು ಮಾಡಿ ಆಕಿನ ನನ್ನ ಮನೆ ಸೊಸಿ ಮಾಡ್ಕೊಂಡಿದ್ರೆ ಇವತ್ತು ಈ ಪ್ರಾರಬ್ಧ ಬಂದು ಒಕ್ಕರ್ ಸತ್ತಪ್ತಿತ್ತ ತಗ ಗೊತ್ತನ. ಈಗ ನೋಡಿದೀನಿ ಈಕಿನ ಪ್ರೀತಿ ಮಾಡಿ ಹಂಗೆ ಒಳಾಕೊಂಡು ಬುಟ್ಟಿಗೆ ಹಾಕೊಂಡು ಈಕಿನ ಮನೆ ಕರ್ಕೊಂಡೇ ಬಂದ್ಬಿಟ್ಟ. ಅಲ್ಲವೇ ಅತ್ತಿಗೆಮ್ಮ ಹಿಂದೆ ಬಂದಾರ. ಮಾತಾಡ್ರಿ, ಏನೇನದ್ ಮಾತಾಡ್ರಿ. ಯಾರು ಯಾರನ್ನ ಯಾರು ಪ್ರೀತಿ ಮಾಡಿದ್ರು, ಯಾರು ಯಾರು ಮೋಸ ಮಾಡಿದ್ರು, ಹಾ ಯಾರ ಮನೆಗೆ ಬಂದ್ರು, ಯಾರು ಹೋದ್ರು ಹೇಳ್ರಿ. ಓಹೋ ಹೋ ಹೋ, ಇಷ್ಟೆಲ್ಲ ವಿಚಾರ ಆಗೈತಾ? ಇದನ್ನೆಲ್ಲ ನೀವು ನನ್ನಿದ್ರೆ ಮುಚ್ಚಿಟ್ಟಿರಿ. ಅಬ್ಬಾ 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 ಅಬ್ಬಾ, ನಾನು ಏನ ಅಂದ್ಕೊಂಡ್ಬಿಟ್ಟಿದ್ನಲ್ಲ, ಹಂಗಾರ ಒಂದು ಹುಡುಗಿ ಜೀವನ ಹಾಳು ಮಾಡಿನೇ ಇವರು ನಾನು ಮದುವೆ ಮಾಡ್ಕೊಂಡಿದ್ದ ಪ್ರೀತಿ ಮಾಡಿ. ಓಹೋ, ನನಗೆ ಗೊತ್ತಿದ್ದಿಲ್ಲ ಬಿಡು ಈ ವಿಚಾರ, ನನಗೆ ಗೊತ್ತಿದ್ದಿದ್ದಿಲ್ಲಪ್ಪ. ಥೋ ಥೋ ಥೋ, ನಾನಂಗಾರ ನನ್ನ ಗಂಡ ಸತ್ಯ ಹರಿಶ್ಚಂದ್ರ ಅಂತ ಅನ್ಕೊಂಡ್ಬಿಟ್ಟಿದ್ನಲ್ಲ, ನನ್ನ ಇದ್ರಿಗೆ ಸುಳ್ಳು ಹೇಳಿಲ್ಲ ಅಂತೆಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ಅದು ಅಲ್ಲದೆ ನನ್ನ ಗಂಡಗೆ ಈ ಪ್ರೀತಿ ಪ್ರೇಮ ಅಂದ್ರೆ ಗೊತ್ತೇ ಇಲ್ಲ, ನಾನೇ ಫಸ್ಟ್ ನಾನೇ ಲಾಸ್ಟ್ ಅಂತ ಅನ್ಕೊಂಡ್ಬಿಟ್ನಲ್ಲ. ಥೋ ಥೋ ಥೋ, ನನಗೆ ಗೊತ್ತಿಲ್ಲ ಬಿಡು ಇಷ್ಟೆಲ್ಲ ಐತೆ ಹಕ್ಕಿಕತ್ ಅಂತೇಳಿ. ಇಲ್ಲ ಬರ್ಲಿ ಇವತ್ತು, ಬರ್ಲಿ ಇವತ್ತು. ಏನಿದ ಆಟ, ಏನಿದ ಊರಾಗದಾಳ ಅಂತ ಬೇರೆ ಅನ್ನಕತ್ತೀರಿ, ಮತ್ತದು ಕಂಟಿನ್ಯೂ ಆಗಬಾರ್ದಲ್ಲ. ಕೇಳ್ತೇನೆ ಕೇಳ್ತೇನೆ, ಯಾವುದಕ್ಕೂ ಕೇಳ್ತೇನೆ ನಾನು.
ಅತ್ತಿಗೆಮ್ಮ, ಹಂಗೆಲ್ಲ ಮಾತಾಡ್ಬೇಡ್ರಿ. ಕಂಟಿನ್ಯೂ ಅನ್ನಕ್ಕೆ ಏನೈತಿ? ಆಕಿ ಆಕಿ ಪಾಡಿಗೆ ಹಾಕಿದಾಳ, ಹಾಂ, ಕೆಲ್ಸಕ್ಕೆ ಹೊಂಟಾಳ, ಆಕಿ ಪಾಡಿಗೆ ಹಾಕಿದಾಳ. ಒಟ್ಟ ಆಕಿಗೂ ಇದಕ್ಕೆ ಯಾವುದಕ್ಕೂ ಸಂಬಂಧನೇ ಇಲ್ಲ ಈಗ. ಹಾಂ, ಸುಮ್ಮನೆ ನಾವು ಅದನ್ನು ಮಾತಾಡಿದ್ರೆ ಈಗ ವಿಷಯ ದೊಡ್ಡದಾಕೈತಿ. ಅವರು ಅವಾಗ ಆಕಿ ಅಂದೇ ಬಿಟ್ಲ ನನಗೆ, ಇವ್ನ ಸವಾಸ್ ಬೇಡ, ನಾ ಮದುವೆ ಮಾಡ್ಕೊಳ್ಳಲ್ಲ ಅಂದ್ಲಕ್ಕಿ ವಾಪಸ್, ಗೊತ್ತನ? ಅಂದಕ್ಕಿ ಮತ್ತೆ ಆಕಿ ಪಾಡಿಗೆ ಆಕಿ ಓದಿ ಈಗ ಡಾಕ್ಟ್ರಾಗಿ ಹೇಳಕ್ಕಿ ಪಾಡಿಗೆ ಆಕಿ. ಸುಮ್ಮನೆ ಯಾಕೆ ಅದನ್ನು ಈಗ ಆ ವಿಚಾರ ಈಗ ತೆಗಿಯೋದು? ಏನೋ ಆಗೈತಿ. ಈಗ ಹೆಣ್ಮಕ್ಳೇ ಮಾಡಿರ್ತಾರೆ ಎಂತೆಂಥ ತಪ್ಪು, ಇನ್ನು ಆ ಗಂಡ್ಮಕ್ಳದೆಲ್ಲ ಏನು ಲೆಕ್ಕ ಹಿಡಿತೀರಿ? ಬಿಡ್ರಿ ಹೋಲಿ. ಈಗ ಮದುವೆ ಆದ್ಮೇಲೆ ಏನಾರ ಮಾಡ್ತಾನ ಅಂತವಕ್ಕೆ ಮಾತಾಡ್ರಿ. ಈಗೆಲ್ಲ ಪಾಸ್ಟ್ is past. ಈಗ ಸದ್ಯಕ್ಕೆ ಪ್ರೆಸೆಂಟ್ನಾಗ ಏನೈತಿ, ಫ್ಯೂಚರ್ನಾಗ ಹೆಂಗಿರ್ಬೇಕು ಅನ್ನೋದು ಅಷ್ಟೇ ವಿಚಾರ ಮಾಡ್ರಿ. ಅಯ್ಯ, ಎಷ್ಟು ಇಂಗ್ಲೀಷ್ ಕಲ್ತ್ಬಿಟ್ಟಿಯ, ಪಾಸ್ಟು ಫ್ಯೂಚರು ಅಂತೇಳಿ. ಅತ್ತಿಯರ, ಮಾತು ಮಾರಿಸ್ಬೇಡ್ರಿ. ಏನೇನೋ ಭಾಳ ಮಾತಾಡಕತ್ತಿದ್ರಲ್ಲ, ನಾನು ಪ್ರಾರಬ್ಧನ? ಇದೇ ಪ್ರಾರಬ್ಧದಿಂದ 12 ಲಕ್ಷ ರೂಪಾಯಿ ಸಾಲ ಹರ್ದೆ ನಾನು ನಿಮ್ದು. 12ಕ್ಕೆ ಹೆಚ್ಚಿಗೆ ಆತನ. ನಿನ್ನೆ ಫೋನ್ನಾಗ ಹೇಳಿದ್ರಿ ಇವ್ರು, ಫ್ರಿಜ್ಜು, ವಾಷಿಂಗ್ ಮಿಷನ್ ಎಲ್ಲ ತಗೊಂಬಂದಿರಂತೆ. ಇದೆಲ್ಲ ಎಲ್ಲಿಂದ ಬಂತ? ಇದಕ್ಕೆಲ್ಲ ದುಡ್ಡು ನಾನೇ ಪೇ ಮಾಡ್ಬೇಕಾಕತಿ. ಅಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ನಾನು ಪ್ರಾರಬ್ಧನ? ಏನ್ ಹಂಗ ಬಂಗಾರ ತಾಟ ಒಳಗೆ ಉಂಡು ಚಿನ್ನದ ಸ್ಪೂನ್ ಬಾಯಾಗ ಇಟ್ಕೋತಿದ್ರಿ ಪಾಪ ನೀವು, ಅಲ್ಲ? ಏನೋ ಒಂದು ಮಾತಿಗೆ ಬಂತು ತಗೋ, ಅದೇ ಯಾಕಷ್ಟು ದೊಡ್ಡದು ಮಾಡಕತ್ತಿ?